ನಮಗೆ ಕೈ ಕಾಲೆಲ್ಲ ಊದ್ಕೊಂಡಿದ್ವು. ನಾವು ಆಸ್ಪತ್ರೆಗೆಲ್ಲ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲ ಪ್ರತಿಯೊಂದು ಮಾಡಿಸಿದ್ರು, ಏನು ಎಲ್ಲ ನಾರ್ಮಲ್ ಬರೋದು, ಆದರೆ ವಾಸಿ ಆಗ್ತಿರ್ಲಿಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದು ತೋರಿಸ್ಕೊಂಡು ಹಿಂಗೆ ಏನೇನೋ ಎಲ್ಲ ಮಾಡಿದರು. ಮಾಡಿಸ್ಕೊಂಡ್ಮೇಲೆ ನಮಗೆ ಪೂರ್ತಿ ಹುಷಾರಾಯ್ತು. ಆಸ್ಪತ್ರೆಯಲ್ಲಿ ಸುಮಾರು ಒಂದು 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 ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿಸಿದ್ವಿ ಅಲ್ಲೇ. ಮಾತ್ರೆ ಎಲ್ಲ ತಗೊಂಡು ಏನೂ ವಾಸಿ ಆಗಲಿಲ್ಲ ನಮಗೆ. ಆವಾಗ ಲಾಸ್ಟಿಗೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ನಮಗೆ ಪೂರ್ತಿ ವಾಸಿ ಆಯಿತು.
ಗಾಳಿ ಪೀಡೆ ಎಲ್ಲ ಹಿಡ್ದಿರೋರಿಗೆ ಬಿಡಿಸವ್ರೆ. ನಮ್ಮ ಕಣ್ಣಿದ್ರಿಗೆ ಬೇಜಾನ್ ಜನ ವಾಸ ಆಗೈತೆ. ಒಟ್ಟಿಗೆ ನಂಬಿಕೆ ಇಟ್ಟು ಬರ್ಬೇಕು ಸೈಲ್ಗೆ. ಆ ಯಮ್ಮನ ನಂಬಿ ಬಂದವ್ರಿಗೆ ಅವಳು ಯಾವುದೇ ಕಾರಣಕ್ಕೂ ಬಿಡಲ್ಲ, ಮಡ್ಲಿಗೆ ಹಾಕ್ಕೊಂಡು ಅವಳು ಕಾಪಾಡೇ ಕಾಪಾಡ್ತಾಳೆ. ನಂಬಬೇಕು ಒಟ್ಟಿನಾಗೆ ಆ ಯಮ್ಮನ. ಒಳಗೊಂದು ಹೊರಗೊಂದು ಇಕ್ಕೊಂಡು ಕಾಪಾಡೋಕೆ ಹೋದ್ರೆ ನಂಬೋದಿಲ್ಲ ಯಮ್ಮ, ಇನ್ನು ಹಾಕ್ಕೊಂಡು ತುಳಿತಿರ್ತಾಳೆ. ಒಟ್ಟಿನ ನಮ್ಮ ಮನಸ್ಫೂರ್ತಿ ನಂಬ್ಕೊಂಡ್ ಬಂದರೆ ನಮಗೂ ಅಂತೂ ತನ್ನ ಕೊಟ್ಟು ದಾರಿ ಮಾರ್ಗ ತೋರಿಸ್ತಾಳೆ ಯಮ್ಮ.
ದೇವ್ರಿಗೆ ಯಾವ ರೀತಿ ಆಯಸ್ ಬರುತ್ತೆ, ದೇವ್ರಿಗೆ ಶಕ್ತಿ ಯಾವ ರೀತಿ ಬರುತ್ತೆ ಅಂದಾಗ, ಇದು ಹೋಮ ಯಜ್ಞ ಯಾಗಾದಿಗಳನ್ನ ಮಾಡಿದಾಗ ಆ ಹೋಮ ಯಜ್ಞಾದಿಗಳಲ್ಲಿ ಬರೋ ಅಂಥದ್ರಲ್ಲಿ ದೇವ್ರಿಗೆ ಆಯಾಸ ಹೋಗುತ್ತೆ. ತುಮಕೂರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಸಾತೇನಹಳ್ಳಿ ಗ್ರಾಮ ಬರುತ್ತೆ. ನಾನು ಹುಟ್ಟಿದ ಬೆಳೆದ ನಮ್ಮ ತಾತ ಮುತ್ತಾತನಿಂದ ನಮ್ಮ ಸಾತೇನಹಳ್ಳಿ ಗ್ರಾಮ. ಇಲ್ಲಿ ದುಡ್ಡಿಗೆ ಏನೈತೆ ಜಮೀನು ತಗೊಂಡು ಈ ಜಾಗದಲ್ಲಿ ಏನೈತೆ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ.
ನಮ್ಮ ಹೆಸರು ಶಿವಮ್ಮ ಅಂತ, ರಿಕ್ಸಂದ್ರ ನಮ್ಮದು. ನಮ್ಗೆ ಹುಷಾರಿರಲಿಲ್ಲ. ಇಲ್ಲಿಗೆ ನಾವು ಆಸ್ಪತ್ರೆಗೆಲ್ಲ ತೋರಿಸಿದ್ರೆ ಎಲ್ಲೂ ವಾಸಿ ಆಗಲಿಕ್ಕೆ ನಾವು ಯಾರೋ ಹಿಂಗೆ ಹೇಳಿದ್ರು ನಮಗೆ, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ವಿ. ಬಂದೊಂದು ಎರಡು ಸಲ ಬಂದು ನಮಗೇನೋ ಹಿಂಗೆ ಕಟ್ಟು ಹೊಡೆಯೋದು ಹಿಂಗೆಲ್ಲ ಮಾಡಿದರು. ನಮ್ಗೆ ಅವಾಗ ಪೂರ್ತಿ ಹುಷಾರಾಯ್ತು. ಅದಕ್ಕೆ ಈ ಸರಿನೂ ಬಂದು ಪೂಜೆ ಮಾಡಿಸ್ಕೊಂಡೋಗೋಣ ಅಂತ ಬಂದಿದ್ದೀವಿ. ನಮ್ಗೆ ಆಸ್ಪತ್ರೆ ಆಸ್ಪತ್ರೆಯಿಂದ ಏನು ಪ್ರಯೋಜನ ಆಗಲಿಲ್ಲ, ಅದಕ್ಕೆ ನಾವು ಇಲ್ಲಿಗೆ ಬಂದಿದ್ದೀವಿ. ನಮಗೆ ಕೈ ಕಾಲೆಲ್ಲ ಊದ್ಕೊಂಡಿದ್ವು. ನಾವು ಆಸ್ಪತ್ರೆಗೆಲ್ಲ ಸ್ಕ್ಯಾನಿಂಗು, ಎಕ್ಸ್ರೇ ಎಲ್ಲ ಪ್ರತಿಯೊಂದು ಮಾಡಿಸಿದ್ರು, ಏನು ಎಲ್ಲ ನಾರ್ಮಲ್ ಬರೋದು, ಆದರೆ ವಾಸಿ ಆಗ್ತಿರ್ಲಿಲ್ಲ. ಅದಕ್ಕೆ ನಾವು ಇಲ್ಲಿಗೆ ಬಂದು ತೋರಿಸ್ಕೊಂಡು ಹಿಂಗೆ ಏನೇನೋ ಎಲ್ಲ ಮಾಡಿದರು. ಮಾಡಿಸ್ಕೊಂಡ್ಮೇಲೆ ನಮಗೆ ಪೂರ್ತಿ ಹುಷಾರಾಯ್ತು. ಆಸ್ಪತ್ರೆಯಲ್ಲಿ ಸುಮಾರು ಒಂದು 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 ಹತ್ತು ಹನ್ನೆರಡು ಸಾವಿರ ರೂಪಾಯಿ ಖರ್ಚು ಮಾಡಿಸಿದ್ವಿ ಅಲ್ಲೇ. ಮಾತ್ರೆ ಎಲ್ಲ ತಗೊಂಡು ಏನೂ ವಾಸಿ ಆಗಲಿಲ್ಲ ನಮಗೆ. ಆವಾಗ ಲಾಸ್ಟಿಗೆ ನಾವು ಇಲ್ಲಿಗೆ ಬಂದ್ವಿ. ಇಲ್ಲಿ ಬಂದಮೇಲೆ ನಮಗೆ ಪೂರ್ತಿ ವಾಸಿ ಆಯಿತು. ಅಲ್ಲಿ ನಾವೆಲ್ಲ ಆಸ್ಪತ್ರೆಯಲ್ಲಿ ತೋರಿಸಿದಾಗ ಎಲ್ಲ ನಾರ್ಮಲ್ ಅಂತ ಇದ್ದು, ಬ್ಲಡ್ ಕಮ್ಮಿ ಐತೆ ಅಂತ ಹೇಳಿದ್ರು. ಬ್ಲಡ್ ಚೆಕಪ್ ಮಾಡಿಸಿದ್ರು, ಬ್ಲಡ್ಡಲ್ಲೆಲ್ಲ ಕರೆಕ್ಟಾಗಿ ನಾರ್ಮಲ್ ಅಂತ ಬಂತು. ಆದರೆ ಏನೇ ಅವ್ರು ಟ್ರೀಟ್ಮೆಂಟ್ ಕೊಟ್ಟರು ನಮಗೆ ಕಾಲು ಊತ ಕಮ್ಮಿ ಆಗ್ತಿರ್ಲಿಲ್ಲ. ಒಳ್ಳೆ ಬಿ ಪಿ ಜಾಸ್ತಿ ಆಗೈತೆ ಏನೋ ಅನ್ನೋ ತನಕ ಆಗ್ತಿತ್ತು. ನಾವಲ್ಲೇ ಬಂದು ಇಲ್ಲಿ ಎಲ್ಲ ಕೇಳ್ಪಡೋದಕ್ಕೆ ಇದು ಯಾವುದೋ ದೇವ್ರದ್ದು ಅಂತ ಹೇಳಿದ್ರು. ಅದರಿಂದ ಇಲ್ಲಿ ಬಂದಮೇಲೆ ನಮಗೆ ಪೂರ್ತಿ ಕ್ಲಿಯರಾಗಿ ವಾಸಿ ಆಯಿತು. ನಾವು ಪಟ್ಟ ಕೇಳಿರಲಿಲ್ಲ, ಅವ್ರು ಅದೇ ಥರನ ಹೇಳಿದ್ರು ಅಷ್ಟೇ ನಮಗೆ. ಹಾಂ, ಅವರೇ ಹೇಳಿ ನಮ್ಗೆ ಇದು ಮಾಡಿದ್ರು, ನಾವೇನು ಕೇಳಲೇ ಇಲ್ಲ, ಅವ್ರು ಹೇಳ್ದಂಗೆ ಆಯ್ತು. ಇವಾಗ ನಮಗೆಲ್ಲ ಆಯ್ ಥರನೇ ಐತಿ. ಇವಾಗ ನಮ್ಗೆ ಯಾವುದು ಇವಾಗಿಲ್ಲ. ಬರ್ಬೇಕಾದ್ರೆ ಯಾರೋ ಹಿಂಗೆ ಹೇಳಿದ ಮೇಲೆ ನಾವು ಬಂದಿತ್ತು, ನಮ್ಗೆ ಫಸ್ಟು ಗೊತ್ತಿರಲಿಲ್ಲ.
ನಾವು ಮೂರನೇರಿಂದ ಕೇಳ್ಕೊಂಡೆ ಇಲ್ಲಿ ಬಂದಿತ್ತು. ಕ್ಷೇತ್ರ ನೋಡಿದ್ಮೇಲೆ ಚೆನ್ನಾಗೈತೆ, ಯಾವ ಬಂದರೂ ಯಾವುದೇ ಇದು ಬಂದರೂ ಇಲ್ಲಿ ವಾಸಿ ಆಗುತ್ತೆ ಅನ್ನೋ ಭರವಸೆ ಐತೆ ನಮ್ಗೆ. ಇಲ್ಲ, ನಾವೇನು ಕೇಳೇ ಇಲ್ಲ. ಅದೇ ನಾವು ಬಂದು ಇವ್ರಿಗೆ ತೋರಿಸಿದ್ದು, ನಾವು ಈ ಥರ ಇದು ನಿಮ್ದೇನೋ ಬೇರೆ ಥರದ್ದು ಐತೆ ಅಂತ ಹೇಳಿರು ಅಷ್ಟೇ. ನಾವೇನು ಅವ್ರ ಪಟ್ಟನೂ ಕೇಳಿಲ್ಲ, ಏನು ಕೇಳಿ. ನಾವು ನಿಜಾನಂತ ಅನಿಸ್ತು. ನಾವು ಒಂದು ಸರಿ ಬಂದು ಇವ್ರು ಹೇಳ್ದಂಗೆ ನಾವು ಇದು ಮಾಡಿದ್ಮೇಲೆ ನಮಗೆ ನಿಜ ಅಂತಲೇ ಅನಿಸ್ತು. ಇಲ್ಲಿ ಬಂದಮೇಲೆ ಅದೇ ಕಟ್ಟೊಡಿತಾರೆ ಇಲ್ಲಿ, ಆ ಥರ ಇದು ಏನನ್ನ ಮಾಡಿ ಇಲ್ಲಿ ಕಟ್ಟೊಡಿತಾರೆ. ಆ ಕಟ್ಟು ಹೊಡ್ಸ್ಕೊಂಡ್ಮೇಲೆ ಪೂರ್ತಿ ಕ್ಲಿಯರಾಗಿ ರಿಸಲ್ಟು ಒಂದು ಎಂಟು ದಿವಸಕ್ಕೆ ರಿಸಲ್ಟ್ ಗೊತ್ತಾಯ್ತು ನನಗೆ. ಹಾಂ, ಆಸ್ಪತ್ರೆ ಎಲ್ಲ ಸುತ್ತಿ ಅವತ್ತಿಂದ ನಾನು ಆಸ್ಪತ್ರೆಗೆ ಹೋಗಿಲ್ಲ.
ತಿರುಗಿರ್ತೀರಾ, ಸುಮಾರು ಲಕ್ಷಾಂತರ ಖರ್ಚು ಮಾಡಿರ್ತೀರಾ.
ನಾನು ಆಸ್ಪತ್ರೆಯಲ್ಲಿ ಏನಂತಾರೆ, ಇದು ಬಿ ಪಿ ಏನೋ ಹಿಂಗೆ ಹೇಳಿರು ಜಾಸ್ತಿ ಐತೆ, ಥೈರಾಯ್ಡು ಜಾಸ್ತಿ ಐತೆ, ಆ ಥರ ಈ ಥರ ಎಲ್ಲ. ನಾನು ಮೆಡಿಕಲಲ್ಲೆಲ್ಲ ಚೆಕ್ ಮಾಡಿ ಎಲ್ಲ ನಾರ್ಮಲ್ ನಾರ್ಮಲ್ ಅಂತ ಬಂತು. ಏನಕ್ಕೆ ನಾರ್ಮಲು? ಡೈಲಿ ಮಾತ್ರೆ ತೊಗೊತೀನಿ, ಎಲ್ಲ ಕರೆಕ್ಟಾಗೈತೆ, ನಾರ್ಮಲ್ ಅಂತಲೇ ಬರುತ್ತೆ. ಏನಕ್ಕೆ ನನಗೆ ಕಾಲು ಎಲ್ಲ ಊದ್ಕೊಂಬಿಟ್ಟಿದ್ದು, ಅದು ಜಾಸ್ತಿ ಆಗೋವತ್ತಿಗೆ ಹಿಂಗೆ ಬಂದು ನಮ್ಮ ಮನೆಯವರೇ ಕರ್ಕೊಂಬಂದರು. ಇವರೇ ಎಲ್ಲ ಇದೆಲ್ಲ ಕಟ್ಟಡ ಎಲ್ಲ ಕಟ್ಟಕ್ಕೆ ಬರೋರಲ್ಲ, ಅವರಿಗೆ ಹಿಂಗೆ ಬೇರೆ ಕಡೆಯಿಂದ ಗೊತ್ತಾಗಿ ಅವರೇ ಕರ್ಕೊಂಬಂದರು. ನೈಟ್ ಕರ್ಕೊಂಬಂದಿದ್ರು. ಕರ್ಕೊಂಬಂದ್ಮೇಲೆ ಅವರು ಬತ್ತಿದಂಗೆ ನೋಡಿ ಹೇಳಿರು ನನಗೆ, ನಿನಗೆ ಹಿಂಗೆ ಏನೋ ಏನೋ ಒಂಥರ ಬೀತ್ ಲಕ್ಷಣ ಥರ ಆಗೈತೆ ನಿನಗೆ, ಅದಕ್ಕೆ ನಿಂಗೆ ಈ ಥರ ಕಾಲೆಲ್ಲ ಊದ್ಕೊಂಡಿರೋದು ಅಂತ. ನಾನು ಏನೇ ಮಾಡಿದರೂ ಕಾಲು ಊತ ಕಮ್ಮಿ ಆಗಲಿಲ್ಲ. ಇಲ್ಲಿ ಬಂದು ಅದೇ ನಿಂಬೆಹಣ್ಣು ಎಲ್ಲ ಮಂತ್ರಿಸಿ ಕೊಟ್ಟು ಕಟ್ಟೊಡಿಸಿ ಆದಮೇಲೆ ನನಗೆ ದಿನ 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 ಕಮ್ಮಿ ಆಗ್ತಾ ಹೋಯ್ತು.
ಮೇಡಮ್,
ಅದೇ ಕೆಲವೊಬ್ರಿಗೆ ಆಗ್ತೈತೆ, ಕೆಲವ್ರಿಗೆ ಆಗಲ್ಲ. ಎಲ್ಲರಿಗೂ ಆಗುತ್ತೆ ಅಂತ ಹೇಳಕ್ ಬರಲ್ಲ, ಕೆಲವ್ರಿಗೆ ಮಾತ್ರ ಆಗುತ್ತೆ.
ನಿಮ್ಗೆ ಅನುಭವ ಆಯ್ತು.
ನನಗಾಗಿದೆ, ನನಗೆ ಅನುಭವ ಇರೋದಕ್ಕೆ ನಾನು ಇಲ್ಲಿ ಬಂದಿದ್ದೀನಿ, ನನಗೆ ಸಕ್ಸಸ್ ಆಗೈತೆ.
ನೀವು ಅದನ್ನೇ ಹೇಳಿ, ಅದನ್ನೇ ಹೇಳಿ.
ಅದಕ್ಕೆ ನನಗೆ ಬಂದಿರೋದಕ್ಕೆ ನನಗೆ ಸಕ್ಸಸ್ ಆಗ್ಯದ ಅಷ್ಟೇ. ಯಾವ ಥರ ಅಂತ ಏನು, ಅದೇ ಹುಷಾರಾದ್ನಲ್ಲ, ಹುಷಾರಾದೆ. ಆ ಥರ ಮಾಡಿಸ್ಕೊಂಡ್ಮೇಲೆ ನಾನು ಹುಷಾರಾದೆ, ನನಗೇನು ಪ್ರಾಬ್ಲಮ್ ಆಗಲಿಲ್ಲ, ಚೆನ್ನಾಗಾದೆ ನಾನು. ಚೆನ್ನಾಗಾದ್ಮೇಲೆ ನಂಬಿಕೆ ಮೇಲೆ ನಾನು ಬಂದಿರೋದು.
ನಂಬ್ತೀರಾ?
ಅವ್ರ ನಂಬಿಕೆ ಮೇಲೆ ಬೀರುತ್ತೆ ಅಷ್ಟೇ ಅದು. ಈಗ ನಿಮಗೂ ಇಷ್ಟ ಇರಲ್ಲ, ನಮ್ಗೆ ಇಷ್ಟ ಇರುತ್ತೆ. ಇದು ಒಬ್ಬೊಬ್ಬರು ಇದ್ರ ಮೇಲೆ ಡಿಪೆಂಡ್ ಆಗುತ್ತೆ ಹೊರತು ಎಲ್ಲರಿಗೂ ಒಂದೇ ಅಭಿಪ್ರಾಯ ಇರಲ್ಲ.
ಅನುಭವ, ಯಾಕಂದ್ರೆ ನಿಮ್ಗೆ ಅನುಭವ ಆಯ್ತು.
ಹಾಂ, ಅಷ್ಟೇ. ನಮ್ಗೆ ಅನುಭವ ಆಗಿರೋದಕ್ಕೆ ನಾನು ನಂಬಿದ್ದೀನಿ. ಅನುಭವ ಇಲ್ದವ್ರಿಗೆ ನಂಬಿದ್ರೆ ನಾವೇನೋ ಹೇಳೋಕ್ಕಾಗಲ್ಲ ಅವ್ರಿಗೆ, ಅಷ್ಟೇ. ಹಾಂ, ಅದೇ ನಾನು ದೇವ್ರ ಮೇಲೆ ಅಷ್ಟೊಂದು ನಂಬಿಕೆ ಇರಲಿಲ್ಲ. ನಾನು ಆಮೇಲೆ ನನಗೂ ನಂಬಿಕೆ ಅನ್ನೋದು ಬಂದೈತಿ ಅಷ್ಟೇ. ಅವರ ನಂಬಿಕೆ ಮೇಲೆ ಆಗುತ್ತೆ ಹೊರತು ಎಲ್ಲರಿಗೂ ವಾಸಿ ಆಗುತ್ತೆ ಅಂತ ಹೇಳಕ್ಕೆ ಬರಲ್ಲ. ಈಗ ಆಸ್ಪತ್ರೆ ಒಳಗೆ ಆಗ ಕಾಯಿಲಿದ್ರೆ ಆಸ್ಪತ್ರೆಗೆ ಬೇಕು, ನಮ್ಗೊಂಥರ ಅದ ಆಗುತ್ತೆ, ಅಷ್ಟು ಸಿಗುತ್ತೆ ಅಷ್ಟೇ. ನಾನು ಹೇಳ್ತೀನಲ್ಲ, ಆಸ್ಪತ್ರೆ ಕಾಯಿಲೆ ಆದ್ರೆ ಆಸ್ಪತ್ರೆಗೆ ವಾಸಿ ಆಗುತ್ತೆ, ಇದು ಇದಕ್ಕೆ ಸಂಬಂಧಪಟ್ಟಾದ್ರೆ ಇಲ್ಲೇ ವಾಸಿ ಆಗುತ್ತೆ. ಎಲ್ಲದೂ ಇಲ್ಲೇ ವಾಸಿ ಮಾಡುತ್ತೆ ಅಂದರೆ ಅದು ಹೇಳಕ್ಕೆ ಬರಲ್ಲ.
ನಮಗೆ ನಮ್ಮ ಮನಸ್ಸಿನಾಗ ಏನು ಅಂದ್ಕೊಂಡಿದ್ದೀವೋ, ನಮಗೆ ಒಂದು ಅಡಿಕೆ ತೋಟ ಮಾಡೋಕೆ ಹೋಗು, ಒಂದು ವ್ಯವಹಾರ ಮಾಡೋಕೆ ಹೋಗು, ನನ್ನ ಮನಸ್ಸಿನಾಗ ನಾನು ಏನು ಅಂದ್ಕೊಂಡು ಹೋಗ್ಕನೋ ಆ ತಾಯಿ ನಮ್ಮವ್ವ ಒಂದೆಲ್ಲ ನನಗೆ ನಡ್ಸ್ಕೊಟ್ಟವಳೆ. ಒಳ್ಳೆ ನನಗೆ ಹೆಚ್ಚೆಚ್ಚುವಾಗಿ ನನಗೆ ಇಷ್ಟಕ್ಕೆ ಆಗ್ಬೇಕಣವ ಅಂತ ನನ್ನ ಮನಸ್ಸಿನಾಗ ಅಂದ್ಕೊಂಡು ಹೋಗಿ ಬಂದು ಕರ್ಪೂರ ಹಚ್ಚಿ ನನಗೆ ಈ ತೋಟ ಹಿಂಗೆ ಮಾಡಿಕೊಡವ ಅಂತ ಕೇಳಿದಾಗ ನನ್ನ ಮನಸ್ಸಿಗೆ ಆ ತಾಯಮ್ಮ ತೋಟನೇ ಮಾಡಿಕೊಟ್ರು. ನಾನು ವ್ಯವಹಾರ ಮಾಡ್ತೀನಿ ಸರ್, ಅಡಿಕೆ ತೋಟ ತೆಂಗಿನ ತೋಟ ವ್ಯಾಪಾರ ಮಾಡ್ತೀನಿ. ನಾನು ಬಂದು ಕರ್ಪೂರ ಹಚ್ಚಿ ನನಗೆ ಇಂಥದ್ದು ಮಾಡಿಕೊಡವ, ಏನೋ ನಿನ್ನ ನನಗೂ ಎರಡು ರೂಪಾಯಿ ಕೊಡವ ಅಂತ ಕೈ ಮುಗಿ ಬೇಡ್ಕೊಂಡು ಹೋದಾಗ ನನಗೆ ಲಾಭ ಲಾಭಕ್ಕೆ ಬರೋಂಗೆ ನನಗೆ ಆ ಅಮ್ಮ ದಾರಿ ಮಾರ್ಗ ತೋರಿಸ್ಕೊಟ್ಟವಳೆ. ಗಾಳಿ ಪೀಡೆ ಎಲ್ಲ ಹಿಡ್ದಿರೋರಿಗೆ ಬಿಡಿಸಿವ್ರೆ, ನಮ್ಮ ಕಣ್ಣಿದ್ರಿಗೆ ಬೇಜಾನ್ ಜನ ವಾಸ ಆಗೈತೆ. ಒಟ್ಟಿಗೆ ನಂಬಿಕೆ ಇಟ್ಟು ಬರಬೇಕು ಸೈಲ್ಗೆ. ಆ ಯಮ್ಮನ ನಂಬಿ ಬಂದವ್ರಿಗೆ ಅವಳು ಯಾವುದೇ ಕಾರಣಕ್ಕೂ ಬಿಡಲ್ಲ, ಮಡ್ಲಿಗೆ ಹಾಕ್ಕೊಂಡು ಅವಳು ಕಾಪಾಡೇ ಕಾಪಾಡ್ತಾಳೆ.
ನಂಬಬೇಕು ಒಟ್ಟಿನಾಗಿ ಆಯಮ್ಮನ. ಒಳಗೊಂದೊರ್ಗೊಂದು ಇಕ್ಕೊಂಡು ಕಾಪಾಡೋಕೆ ಹೋದ್ರೆ ನಂಬೋದಿಲ್ಲ ಅಯ್ಯಮ್ಮ, ಇನ್ನು ಆಕೆ ತುಳಿತಿರ್ತಾಳೆ. ಒಟ್ಟಿನ ನಮ್ಮ ಮನಸ್ಫೂರ್ತಿ ನಂಬ್ಕೊಂಡ್ ಬಂದರೆ ನಮಗೂ ಅಂತೂ ತನ್ನ ಕೊಟ್ಟು ದಾರಿ ಮಾರ್ಗ ತೋರಿಸ್ತಾಳೆ ಅಯ್ಯಮ್ಮ. ನಂಬಿಕೆ ನಂಬಬೇಕು. ತಂದೆ ತಾಯಿ ನಮ್ಮ ಮಕ್ಕಳನ್ನ ಹೆಂಗೆ ಬೆಳೆಸಿರ್ತಾರೋ ಹಂಗೆ ನಂಬಿರಿ ಆಯಮ್ಮನ ನಮ್ಮ ತಾಯಿ ಅಂತ ನಂಬಿರಿ, ಆಯಮ್ಮನ ಏನೋ ಒಂದು ದಾರಿ ಮಾರ್ಗ ತೋರಿಸ್ತಾಳೆ.
ಇದರಲ್ಲಿ ಹೋಮದ್ದು ಅಂದರೆ ಸರ್ವೋ ಜನ ಸುಖಿನೋ ಭವತು ಅಂತೇಳಿ ಲೋಕ ಕಲ್ಯಾಣಕ್ಕಾಗಿ, ಒಂದು ಸಮಾಜಕ್ಕೆ ಒಂದು ಒಳ್ಳೆಯದಕ್ಕೆ. ಇವತ್ತು ಏನೈತೆ ನಮ್ಮ ನಾಡಿನಲ್ಲಿ ಈ ದನ ಎಲ್ಲರಿಗೂ ಏನೈತೆ ನೊಂದು ದರಿದ್ರ ಅನ್ನತಕ್ಕದ್ದು, ಮಕ್ಕಳು ತಂದೆಗಳನ್ನ ಸಾಕೋದು ಕಷ್ಟ, ಕ ಆಶ್ರಮಕ್ಕೆ ಹೋಗ್ತಾವ್ರೆ, ತಾಯಿ ತಂದೆಗಳನ್ನ ಸಾಕೋಕ್ಕಾಗ್ದರೆ ಆಸ್ತಿಗಳು ಬೇಕು, ಅಂತಸ್ತು ಬೇಕಾಗುತ್ತೆ. ಆ ಅವ್ರ ಆಸ್ತಿಗಳನ್ನ ಅನುಭವಿಸೋಕ್ಕಾಗತ್ತೆ, ಅವ್ರನ್ನ ಸಾಕೋಕ್ಕೆ ಆಗಲ್ಲ, ಅಷ್ಟೊಂದು ದರಿದ್ರ ಬತ್ತೈತಿ. ಇದರಲ್ಲಿ ಒಂದು ಯಾವುದೇ ಒಂದು ನಾನು ಇವತ್ತು ವಹಿವಾಟಿಕೆ ವ್ಯವಹಾರಗಳಲ್ಲಿ, ವ್ಯಾಪಾರ ವ್ಯಾಪಾರಗಳಲ್ಲಿ ಎಲ್ಲ ಮೈನಸ್ಸು ಅನ್ನತಕ್ಕದ್ದು ಧನ ಆಕರ್ಷಣೆ ಅಲ್ಲ ಜನತ ಮನ್ಸರ ಹತ್ರ. ಏನಪ್ಪ, ಆ ಧನ ಆಕರ್ಷಣೆಗಳು ಮತ್ತು ಧನಧಾನ್ಯಗಳು, ಆಯುರ ಆರೋಗ್ಯ ಇವೆರಡೂ ಅಭಿವೃದ್ಧಿ ಆಗಲಿ ಅಂತೇಳಿ ಈ ಕ್ಷೇತ್ರದೊಳಗೆ ಈ ಪೂಜೆ ಹೋಮದ ಕಾರ್ಯಕ್ರಮ. ಇಲ್ಲಿ ಏನೈತೆ ಅಮ್ಮನವ್ರಿಗೆ ಏನೈತೆ ವರ್ಷಕ್ಕೊಂದು ವಿಶೇಷ ನಾನು ಮಾಡ್ತಾ ಇರೋದು ವರಮಹಾಲಕ್ಷ್ಮಿ ಅನ್ನತಕ್ಕದ್ದು ಇಲ್ಲಿ ಒಂದು ಅಮ್ಮ ಪೂಜೆ. ಯಾಕೆ ಅಂದರೆ ಅಮ್ಮನ ಇವತ್ತು ರಥ ನಾನು ಮಾಡ್ತಾ ಇರೋದು. ಇದರಲ್ಲಿ ಶ್ರೀಮನ್ನಾರಾಯಣ ರಥ, ವರಮಹಾಲಕ್ಷ್ಮಿ ರಥ, ಸೊ ಒಂದು ಶನಿ ಮಹಾತ್ಮ ರಥ ಯಾವ ರೀತಿ ಮಾಡ್ತಾರೋ ಆ ರೀತಿ ಇದು. ಇಲ್ಲಿ ದೇವ್ರಿಗೆ ಯಾವ ರೀತಿ ಆಯಸ್ ಬರುತ್ತೆ, ದೇವ್ರಿಗೆ ಶಕ್ತಿ ಯಾವ ರೀತಿ ಬರುತ್ತೆ ಅಂದಾಗ ಇದು ಹೋಮ ಯಜ್ಞ ಯಾಗಾದಿಗಳನ್ನ ಮಾಡಿದಾಗ ಆ ಹೋಮ ಯಜ್ಞಾದಿಗಳಲ್ಲಿ ಬರೋ ಅಂಥದ್ರಲ್ಲಿ ದೇವ್ರಿಗೆ ಆಯಾಸ ಹೋಗುತ್ತೆ. ಇಲ್ಲ ಅಂದರೆ ನಾವೇ ಹೇಳ್ತೀವಿ ಇವತ್ತು ಈ ಮನೆಗೆ ಈ ಆಯಾಸ ಇಲ್ಲ ಕಣಪ್ಪ ಅಂತೀವಿ, ಆಮೇಲೆ ಈ ಮನ್ಸನ್ಗೆ ಆಯಾಸ ಇಲ್ಲ ಅಂತೀವಿ. ಆವಾಗ ಆಯಾಸನ ಹೆಚ್ಚು ಮಾಡ್ಕೊಂಬಕತ್ತೆ ಏನು ಮಾಡ್ತೀವಿ, ಹೊಸ್ತ ಪಾಯ ಹಾಕ್ತೀವಿ. ಹಾಂ, ಆಮೇಲೆ ಏನೈತೆ ಮನ್ಸನಿಗೆ ಏನೈತೆ ತಿರ್ಗಾ ಒಂದು ಅವನು ಸ್ಕ್ಯಾನ್ ಮಾಡಿಸೋದು, ಎಮ್ I R ಮಾಡಿಸೋದು ಏನೋ ಮಾಡಿಸಿ ಅವನಿಗೊಂದು ಪುನರ್ ಒಂದು ಬಾಟ್ಲ್ ಹಾಕ್ಸೋದು ಇನ್ನೊಂದು ಮಾಡ್ತಾರೆ. ಅವಾಗ ಒಂದು ಎನರ್ಜಿ ಸ್ಟಾರ್ಟ್ ಆಗುತ್ತೆ ಮನ್ಸನ್ಗೆ. ಅವಾಗ ಹೊಸ ಹೊಸ ಪರವಾಗಿಲ್ಲಪ್ಪ ಅಂದಿಟ್ಟು ಶಕ್ತಿ ಪುಷ್ಟವಾಗಿರ್ತಾನೆ. ಅದೇ ಥರ ಏನಾಯ್ತು ಒಂದು ಜನಕ್ಕೇನಾಯ್ತು ಒಂದು ಒಳ್ಳೆಯ ಮಾರ್ಗ ಅನ್ನೋದು ಮಾರ್ಗನ ನೋವನ್ನ ಅನುಸರಿಸಿ ಇಲ್ಲಿ ಏನೈತೆ ಈ ದೇವಿ ಅನ್ನತಕ್ಕದ್ದು ಇನ್ನೂ ಹೆಚ್ಚೆತ್ತವಾಗಿ ಇಲ್ಲಿ ಶಕ್ತಿತ್ವ ನಿಂತ್ಕೊಳ್ಳಿ ಅಂತೇಳಿ ಇಲ್ಲಿ ಹೋಮ ಮಾಡಿಸಿದ್ದು. ಇದರಲ್ಲಿ ಎಲ್ಲದೂ ಏನಾಯ್ತೋ ನೀವು ಬಂದಿದ್ರಿ, ನಮ್ಮ ಯುವನ್ನರು ಬಂದಿದ್ದರು, ಮತ್ತು ಏನಾಯ್ತು ಸ್ವದೇಶ್ ಮೀಡಿಯಾ, ಇದರಲ್ಲಿ ನಮಗೆ ಹಲವಾರು ಮಾಧ್ಯಮಗಳಲ್ಲಿ ಎಲ್ಲರದು, ಹಾಂ ನಮ್ಮ ಸಂದೀಪ್ ಆಗಿರ್ಬೋದು, ವರ್ಷಿಣಿ ಆಗಿರ್ಬೋದು, ಎಲ್ಲರೂ ಮಾಧ್ಯಮದ ಸಪೋರ್ಟ್ನಿಂದ ರಾಜ್ಯದಲ್ಲಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆ ಒಳಗೂ ಬೋರ್ವೆಲ್ ಪಾಯಿಂಟ್ ಮಾಡಿ ಹಗಲು ರಾತ್ರಿ ಅನ್ನತಕ್ಕ ಎಲ್ಲದ್ರಾಗೂ ಗಂಗೆ ಕೊಟ್ಟು ರೈತರುಗಳು ಕಣ್ಣೀರು ಒರೆಸಿ ಅದರಲ್ಲಿ ಏನೈತೆ ನಾನು ಮಾಡೋ ಸಮಾಜ ಸೇವೆ ಮತ್ತು ಇಲ್ಲಿ ನೊಂದು ಬೆಂದು ಬಂದ ಅಂದರೆ ಭಕ್ತಾದಿಗಳಿಗೆ ನನ್ನ ಸೇವೆ ನಾನೇನು ನಿರ್ವಹಿಸ್ತಿರೋದು ನೋಡಿ ಬಂದು ಸೋಷಿಯಲ್ ಸರ್ವೀಸು ಅಂತೇಳಿ ಸಮಾಜ ಸೇವೆಗೆ ಒಂದು ಡಾಕ್ಟರ್ ಪದವಿ ಕೊಟ್ಟಾರೆ. ಅದರಲ್ಲಿ ಏನಾಯ್ತು, ಆ ಡಾಕ್ಟರ್ ಪದವಿನ ಸ್ವೀಕರಣೆ ಮಾಡ್ಕೊಂಡು ಇನ್ನೂ ಒಂದು ಪಟ್ಟು ನನಗೆ ಜವಾಬ್ದಾರಿ ಜಾಸ್ತಿ ಆಯ್ತು ಈಗ. ಯಾಕೆಂದರೆ ನಾವು ಅನ್ನತಕ್ಕದನ್ನು ಪದವಿ ತಕ್ಕನಾಗ ನಾವು ಮುಂದಕ್ಕೆ ಹೋಗ್ತಾ ಇರ್ಬೇಕಲ್ವ. ಹಾಂ, ಇನ್ನು ನಮ್ಮ ಜವಾಬ್ದಾರಿ ನಮ್ಮ ಶಕ್ತಿನ ತಕ್ಕಂತೆ ಹೆಚ್ಚಿಸ್ಕೊಂಡು ಇನ್ನು ನಾನೇನೈತೆ ನಮ್ಮ ನಾಡಿಗೆ, ನಾನು ಬೆಳೆದ್ರ ನಾಡಿಗೆ, ನಾನು ಹುಟ್ಟಿರೋ ಭೂಮಿಗೆ ಒಂದು ಏನಾದರೂ ಕೊಡ್ಬೇಕಲ್ವ. ಅದಕ್ಕೋಸ್ಕರನ ನಾನು ಈ ಶಕ್ತಿ ಹೋಮ ಯಾಗಗಳಲ್ಲಿ ಮತ್ತೇನಾಯ್ತು ಇದನ್ನೆಲ್ಲದನ್ನು ನೋಡಿ ನಾನು ಗುರುತಿಸಿದಾಗ ಇದಕ್ಕೆ ಡಾಕ್ಟ್ರೇಟ್ ಪದವಿ ಕೊಟ್ಟಾರೆ. ತುಮಕೂರು ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಚೋಳೂರು ಹೋಬಳಿ ಸಾತೇನಹಳ್ಳಿ ಗ್ರಾಮ ಬರುತ್ತೆ. ನಾನು ಹುಟ್ಟಿದ ಬೆಳೆದ ನಮ್ಮ ತಾತ ಮುತ್ತಾತನಿಂದ ನಮ್ಮ ಸಾತೇನಹಳ್ಳಿ ಗ್ರಾಮ. ಇಲ್ಲಿ ದುಡ್ಡಿಗೆ ಏನೈತೆ ಜಮೀನು ತಗೊಂಡು ಈ ಜಾಗದಲ್ಲಿ ಏನೈತೆ ದೇವಸ್ಥಾನ ನಿರ್ಮಾಣ ಮಾಡಿದ್ವಿ. ಇದನ್ನೇನೈತೆ ಈ ದೇವಾಲಯ ಇಲ್ಲಿ ನೀ ಅಮ್ಮನೇ ಬಂದು ಏನೈತೆ ಇಲ್ಲಿ ಜಾಗದಲ್ಲಿ ಆಯ್ಕೆ ಮಾಡ್ಕೊಂಡಿರೋದು. ಅಮ್ಮನೇನೈತೆ ಇಲ್ಲಿ ಆರಾಧಿಸ್ಕೊಂಡು ಏನೈತೆ ಇಲ್ಲಿ ಬಂದು ಪಿಲ್ಲಹಳ್ಳಿ ಗ್ರಾಮದಲ್ಲಿ ನೊಂದು ಬೆಂದ್ರನ್ನ ಕಷ್ಟಗಳನ್ನ ಹೋಗಡಿಸ್ಕೊಂಡು ಪಾರ್ಶ್ವವಾಗಿರ್ಬೋದು, ಕಿಡ್ನಿ ಸಮಸ್ಯೆ ಆಗಿರ್ಬೋದು, ಆರೋಗ್ಯದಲ್ಲಿ ಕುಂದು ಕೊರತೆ ಆಗಿರ್ಬೋದು, ಇಂಥ ಸಮಸ್ಯೆಗಳನ್ನ ಏನೈತೆ ಅಮ್ಮ ಗುಣಪಡಿಸ್ತಾ ಹೋಗ್ತಾವ್ರೆ. ಮತ್ತು ಗಂಗೆ ಇಲ್ದರಿಗೆ ಗಂಗೆ ಹೋಗ್ತಾವ್ರೆ. ಮತ್ತು ಯಾವುದೇ ರೀತಿ ಸಮಸ್ಯೆಗಳನ್ನ ಏನೈತೋ ಮನ್ಸನಿಗೆ ತಂದೊಡ್ಡಿ ಭೂತ ಪ್ರೇತಗಳ್ನ ಬಿಟ್ಟು, ಗ್ರಹಗಳ್ನ ಬಿಟ್ಟು, ಚೌಡಿಗಳ್ನ ಬಿಟ್ಟು ಎಲ್ಲ ಏನೈತೆ ಪ್ರಯೋಗ ಮಾಡಿರ್ತಾರೆ. ಇದರಲ್ಲಿ ತುಂಬಿ ತುಳುಕ ಅಂತ ನೀರನ್ನು ಏನೈತೆ ಜಲ ಕಟ್ ಮಾಡಿ ಕಟ್ಟಾಕ್ತಾರೆ. ಮನ್ಸ ಎತ್ತರಕ್ಕೆ ಏನೈತೆ ಬೆಳಿತಾವನೆ ಅಂದಾಗ ಅವನ್ನೇನೈತೆ ನೋಡಿಬಿಟ್ಟು ನಾಲ್ಕು ದೃಷ್ಟಿಯಿಂದಲೂ ಏನೈತೋ ನಾಲ್ಕು ದಿಕ್ಕಿನಿಂದಲೂ ಅವನು ಕಟ್ಟಾಕ್ತಾರೆ. ಆ ಕಟ್ಟುಗಳ್ನೇನೈತೋ ನಾವೇನೈತೆ ನಮ್ಮ ಹತ್ರ ಇರೋದು ಪಂಚೇಂದ್ರಿಯ ಕಟ್ಟಾಗಿರ್ಬೋದು, ದೃಷ್ಟಿ ಕಟ್ಟಾಗಿರ್ಬೋದು, ಒಂದು ಏನೈತೆ ಸರ್ಪ ಕಟ್ಟಾಗಿರ್ಬೋದು, ಚೌಡಿ ಕಟ್ಟುಗಳಲ್ಲಿ ಎಲ್ಲ ಕಟ್ಟುಗಳನ್ನ ನಾವು ನಿವಾರಣೆ ಮಾಡ್ತಾ ಇರ್ತೀವಿ. ಅವನು ಯಾವ ರೀತಿ ತಂತ್ರ ಮಂತ್ರ ಪ್ರಯೋಗ ಮಾಡಿರ್ತಾನೋ ಅಮ್ಮ ನಮ್ಮನ ಹತ್ರ ವಿಚಾರಣೆ ತಗೊಂಡು ಅದೇ ರೀತಿಯಾದ ಪರಿಹಾರ ಅನ್ನತಕ್ಕಂಥ ನಾವು ಅದು ಕಟ್ ಮಾಡ್ತಾ ಇರ್ತೀನಿ. ಆ ಕಟ್ ಮಾಡಿದ್ದು ಅಲ್ಲಿಗೇನೈತೆ ಅವ್ನಿಗೆ ತಿರ್ಗ ಮುಂದೆ ಎಫೆಕ್ಟ್ ಬರೋಲ್ಲ. ಕಟ್ ಮಾಡ್ದಲೇ ಇದ್ದಾಗ ನಾವು ಕಾಲಾಗ ಮುಳ್ಳು ತಕೊಂಡ್ದಲೇ ಇದ್ದರೆ ಕಾಲು ಕುಣ್ತಲೇ ಇರ್ತೀವಿ. ಕಾಲಾಗ ಯಾವಾಗ ಮುಳ್ಳು ತೆಗೆದಾಗ ಸ್ವಲ್ಪ ದಿನ ಓಡಾಡ್ತಿರ್ತೀವಿ. ಆ ಥರ ಇದನ್ನು ನಾವು ಏನೈತೆ ಅವ್ರು ಪ್ರಯೋಗ ಮಾಡಿದ್ದಾಗ ಆ ಪ್ರಯೋಗ ನಾವು ಕಟ್ ಮಾಡ್ಕೊಂಬೇಕು. ಎರಡು ಲೈನಾಗ ಏನೈತೆ ಕರೆಂಟ್ ಪಾಸ್ ಆಗ್ತಾ ಇದ್ದಾಗ ಬಲ್ಬ್ ಪತ್ತೆ ಹತ್ತುತ್ತೆ. ಆ ಲೈನ್ ಏನೈತಕ್ಕದು ಕಟ್ ಮಾಡಿದಾಗ ಬಲ್ಪ್ ಎಲ್ಲ ಹತ್ತತ್ತೆ. ಅಲ್ಲಿರೋದು ಅಲ್ಲಿ ಶ ಇವ್ರಿಗೇನೈತೆ ಶತ್ರುಗಳಿಗೂ ಮಂತ್ರವಾದಿಗೂ ಅಲ್ಲಿ ಕಲೆಕ್ಷನ್ ಇರ್ತೈತಿ. ಅದು ಆ ಮಾಡಿರೋಂಥ ಪ್ರಯೋಗಗಳು. ಇಷ್ಟನ್ನು ಹೇಳ್ತೀನಿ ವೀಕ್ಷಕ.